ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ. ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ, ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ, ಗೋಡೆ ಬಿದ್ದು ಬಯಲಾಯಿತಲ್ಲ. ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ. ಎಚ್ಚರಗೊಳ್ಳಲಿಲ್ಲ, ಎಚ್ಚರಗೊಳ್ಳಲಿಲ್ಲ, ಮನವೇ ಹುಚ್ಚನಾದೆನಲ್ಲ. ಎಚ್ಚರಗೊಳ್ಳಲಿಲ್ಲ, ಮನವೇ ಹುಚ್ಚನಾದೆ ಅಲ್ಲ. ಅಚ್ಚಿನೊಳಗೆ ಮೆಚ್ಚು, ಮೆಚ್ಚಿನೊಳಗೆ ಅಚ್ಚು, ಅಚ್ಚಿನೊಳಗೆ ಮೆಚ್ಚು, ಮೆಚ್ಚಿನೊಳಗೆ ಅಚ್ಚು, ಕಿತ್ತೆದ್ದು ಹೋಯಿತಲ್ಲ. ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ. ಮುಪ್ಪು ಬಂದಿತಲ್ಲ, ಮುಪ್ಪು ಬಂದಿತಲ್ಲ, ಪಾಯಸ ತಪ್ಪದೆ ಉಣಲಿಲ್ಲ. ಮುಪ್ಪು ಬಂದಿತಲ್ಲ, ಪಾಯಸ ತಪ್ಪದೆ ಉಣಲಿಲ್ಲ. ತುಪ್ಪದ ಬಿಂದಿಗೆ ತಿಪ್ಪೆ ಮೇಲೆ ದೊಪ್ಪನೆ ಬಿತ್ತಲ್ಲ. ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ. ಯೋಗವು ಬಂತಲ್ಲ, ಯೋಗವು ಬಂತಲ್ಲ, ಬದುಕು ವಿಭಾಗವಾಯಿತಲ್ಲ.
ಯೋಗವು ಬಂತಲ್ಲ, ಬದುಕು ವಿಭಾಗವಾಯಿತಲ್ಲ. ಯೋಗಿ ಶಯನ ಶ್ರೀ ಪುರಂದರ ವಿಠಲನ, ಭೋಗಿ ಶಯನ ಶ್ರೀ ಪುರಂದರ ವಿಠಲನ ಆಟ ನೆನೆಯಲಿಲ್ಲ. ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ. ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ, ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ, ಗೋಡೆ ಬಿದ್ದು ಬಯಲಾಯಿತಲ್ಲ. ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ. ಸುಂದರ ಗೀತೆ ಮಾಡು ಸಿಕ್ಕದಲ್ಲ, ಮಾಡಿನ ಗೂಡು ಸಿಕ್ಕದಲ್ಲ. ಈ ಗೀತೆಯನ್ನು ಹಾಡಿದವರು, ಸಂಗೀತ ಸಂಯೋಜನೆ ಮಾಡಿದವರು ಪಿ ಕಾಳಿಂಗರಾಯರು. ಕಾಳಿಂಗರಾಯರ ಒಂದು ಗೀತೆಯನ್ನು ಪ್ರಸ್ತುತಪಡಿಸಿದೆವು. ಹಾಗೆ ಪಿ ಕಾಳಿಂಗರಾಯರ ತಂದೆಯವರು ಪಾಂಡೇಶ್ವರ ಪುಟ್ಟಯ್ಯ ಅಂತ, ನರ್ತನಸ್ಯ ಪುಟ್ಟಯ್ಯ ಅಂತ ಮಂದಾರ್ತಿ ಮೇಳದಲ್ಲಿ ಇಪ್ಪತ್ತೇಳು ವರ್ಷಗಳ ಕಾಲ ವೇಷಧಾರಿ, ಪುಂಡು ವೇಷಧಾರಿಯಾಗಿ ಸೇವೆ ಸಲ್ಲಿಸಿದರು. ಅವರ ಶಿಷ್ಯಂದರು ಅಂತ ಹೇಳ್ತಾರೆ ಹಾರಾಡಿ ರಾಮಗಾಣಿಗರು, ಹಾರಾಡಿ ಶಿಷ್ಯ ಕುಷ್ಟಗಾಣಿಗರು, ಇರುವರು ಅವರ ಶಿಷ್ಯಂದರು ಅಂತ ಹೇಳ್ತಾರೆ. ನರ್ತನಸ್ಯ ಪುಟ್ಟಯ್ಯ ಅಂತ ಹೇಳ್ತಾರೆ. ಅವರ ಹೆಜ್ಜೆ ಹೆಜ್ಜೆಗಾರಿಕೆ ಬಹಳ ವೇಗದ ಹೆಜ್ಜೆಗಾರಿಕೆ, ಪುಂಡು ವೇಷಗಳಿಗೆ ಬಹಳ ಒಂದು ಆಗಿನ ಕಾಲದಲ್ಲಿ ಜೋಡಾಟ ಜೋರು, ಜೋಡಾಟ ಜೋರು ಇತ್ತಾಗ, ಜೋಡಾಟ ಭಯಂಕರ ಜೋಡಾಟಗಳು. ಹಾಗೆ ಬಾರ್ಕೂರ್ಲಾದಂಥ ಒಂದು ಜೋಡಾಟ ಅವರ ಕೊನೆಯಾದಂಥ ಜೋಡಾಟ ಆಗಿತ್ತು. ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಲೇನೋ ಮೋಸ್ಟ್ಲಿ ಆ ಸಮಯದಲ್ಲಿ ಅವರು ಒಂದು ಜೋಡಾಟದಲ್ಲಿ ಭಾಗವಹಿಸ್ತಾರೆ. ಅದರ ನಂತರ ಅವರು ಮೇಳಕ್ಕೆ ಹೋಗಿಲ್ಲ. ಅದರ ನಂತರ ಸ್ವಲ್ಪ ವರ್ಷದಲ್ಲಿ ನಿಧನರಾದರು. ಹಾಗೆ ಪಾಂಡೇಶ್ವರ ಪುಟ್ಟಯ್ಯನವರು ಪಿ ಕಾಳಿಂಗರಾಯರ ತಂದೆ. ಪಿ ಕಾಳಿಂಗರಾಯರ ತಂದೆ ಯಕ್ಷಗಾನ ಕಲಾವಿದರು, ಹಿರಿಯ ಯಕ್ಷಗಾನ. ಅವರ ಮಗ ಸುಗಮ ಸಂಗೀತ ಪಿತಾಮಹ. ಒಂದು ವಂಶ ಆ ರೀತಿ ನಡ್ಕೊಂಡು ಬಂದಿದೆ. ಪಾಂಡೇಶ್ವರದ ಕಾಳಿಂಗರಾಯರ ತಂದೆಯವರ ಬಗ್ಗೆ ನಾನು ತಿಳಿಸಿದ್ದು. ಹಾಗೆ ಈ ಗೀತೆಯನ್ನು ಕೂಡ ಸಂಗೀತ ಸಂಯೋಜನೆ ಮಾಡಿದರು ಪಿ ಕಾಳಿಂಗರಾಯರು.